ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಏನಪ್ಪ ಇವತ್ತು ಸ್ಕೂಲ್ ಫೋಟೋ ನೋಡಿಸ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ನಾನು ಇದೇ ಸ್ಕೂಲಲ್ಲಿ ಟೆಂತ್ ಕಂಪ್ಲೀಟ್ ಮಾಡಿದ್ದು. ನಮ್ಮ ಟೆಂತ್ ಬ್ಯಾಚ್ ಎಲ್ಲ ಸೇರಿ ಗೆಟ್ ಟುಗೆದರ್ನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಈ ಸ್ಕೂಲ್ ಬಂದು ಮಾಲೂರು ತಾಲೂಕು, ಕೋಲಾರ ಡಿಸ್ಟಿಕ್ಕು, ಹಾಗೆ ಡಿ ಎನ್ ದೊಡ್ಡಿ ಗ್ರಾಮದಲ್ಲಿರೋದು. ಶಾಲೆ ನೋಡಿದ ತಕ್ಷಣ ನನಗೆ ನೆನಪಾಗಿದ್ದು ಒಂದು ಕವಿತೆ. ಮತ್ತೆ ಮರಳಿ ಬಂದಿರುವೆ, ನೀ ನೀಡಿದ ಆ ಸವಿ ನೆನಪುಗಳು ಈ ಮರದ ಪಿಸುಗಾಳಿಯಲ್ಲಿ ಹೇಳುತ್ತಿವೆ, ನಮಗಾಗಿ ನೀ ನೀಡಿರುವ ಆ ಅನುಭವಗಳನ್ನು ನೆನೆಸಿ ಮತ್ತೆ ಬಂದಿರುವೆ. ಈ ಪುಟ್ಟ ಕವಿತೆನ ಇಲ್ಲೇ ಮುಕ್ತಾಯ ಮಾಡ್ತಿದ್ದೀನಿ. ಹಾಗೆ ನಾನು ಸ್ಕೂಲ್ ಬಗ್ಗೆ ಹೇಳಬೇಕು ಅಂದರೆ ಪದಗಳೇ ಇಲ್ಲ, ಅಷ್ಟೊಂದು ಮೆಮೊರೀಸ್ ಇದೆ. ಹಾಗೆ ನನ್ನ ಫ್ರೆಂಡು ಎಲ್ಲರಿಗೂ ಊಟ ಮಧ್ಯಾಹ್ನ ಬೇಕಾಗುತ್ತೆ ಅಂತ ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಚಿಕನ್ ತೊಗೊಬಂದರು. ಹಾಗೆ ಬಿರಿಯಾನಿಗೆ ಬೇಕಂದಂಥ ಐಟಮ್ಸು ತೊಗೊಬಂದು ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಇನ್ನೆಲ್ಲ ಫ್ರೆಂಡ್ಸು ಅವ್ರವ್ರ ಬಗ್ಗೆ ಅವರವರು ಎಲ್ಲಿದ್ದೀವಿ, ಎಲ್ಲಿ ಹೇಗಿದ್ದೀವಿ ಅನ್ನೋದೆಲ್ಲನೂ ಮಾತನಾಡ್ತಾ ಇದ್ರು, ಬ್ಯುಸಿಯಾಗಿದ್ದರು. ನಾವು ಮಾತ್ರ, ನಾನು ಮಾತ್ರ ಲಾಗ್ ಮಾಡ್ಕೊಳ್ತಿದ್ದೆ. ಇಲ್ಲಿ ಮಗನ ಜೊತೆ ನನ್ನ ಫ್ರೆಂಡ್ ಆಟ ಆಡ್ತಿದ್ಲು.
ಹಾಯ್ ಮಾಡು ಮಂಜುನಾಥ್. ಎಲ್ಲ ಪ್ರವೀಣ್.
ನಾನು ಮನೆಯಿಂದ ಬರುವಾಗಲೇ ಸ್ವಲ್ಪ ಪಾಯಸ ತೊಗೊಂಬಂದಿದ್ದೆ. ಅದನ್ನು ಫ್ರೆಂಡ್ಸ್ ತಿಂದು ಕಮೆಂಟ್ಸ್ ಹೇಗೆ ಕೊಡ್ತಿದ್ದಾರೆ ನೋಡಿ.
Chaitanya Lakhs payasa super, subscribe all.
ಬರೀ ಇಂಥದೆಯಾ?
ನೀ ಪಾಯಸ ತಿನ್ನೋಣಿದೆ.
ಚೆನ್ನಾಗಿದೆ ಪಾಯಸ ಮಾತ್ರ ಬೇರೆ ಲೆವೆಲ್. ನಿಜವಾಗ್ಲೂ ಒಂದು ಗ್ರೇಟ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಕಾಲೇಜ್ ಸುತ್ತಮುತ್ತ ಇರೋ ಅಂತಹ ನೇಚರ್ನೆಲ್ಲ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಅವ್ರ ಫ್ಯಾಮ್ಲಿ ಬಗ್ಗೆ ಮಾತನಾಡಿಕೊಂಡು ಬ್ಯುಸಿಯಾಗಿದ್ದರು. ಹಾಗೆ ಬಿ ಆಲ್ರೆಡಿ ಆಗಲೇ ಬಿರಿಯಾನಿ ಕಂಪ್ಲೀಟ್ ಆಗಿತ್ತು. ಈಗ ನನ್ನ ಫ್ರೆಂಡ್ ರಿವ್ಯೂ ಕೊಡ್ತಾನೆ ನೋಡಿ.
ಬಿರಿಯಾನಿ ಅಂದ್ರೆ ಇದು ಹೊಗೆ ಬರ್ತಾ ಇಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಚೈತನ್ಯ ದಮ್ ಬಿರಿಯಾನಿ ಅಂತ ಬಂಡೇಳಿ.
ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ.
ದಯವಿಟ್ಟು ಎ ವಿ ಪಿ ಲಾಕ್ಸ್ ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು ಯಾವ ರೀತಿ ಬಿರಿಯಾನಿ ಮಾಡಿದ್ದಾರೆ ಅಂತ. ಸಖತ್ ವಾಸನೆ ಬರ್ತಾ ಇದೆ, ಸೂಪರು.
ಅಲ್ಲ, chaitanya kannada vlogs.
Chaitanya Kannada ವ್ಲಾಗ್ಸ್ಗೆ ದಯವಿಟ್ಟು ಶೇರ್ ಮಾಡಿ. Thank you.
Chicken biryani ಮಾಡಿದ್ದು ಹಾಗಿತ್ತು. ಆದ್ದರಿಂದ ಎಲ್ಲರೂ ಸೇರಿ ಬಿರಿಯಾನಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಂತರ ಹಳೆಯದನ್ನೆಲ್ಲ ನೆನಪು ಮಾಡಿಕೊಂಡು ಮತ್ತೆ ಅದನ್ನೆಲ್ಲ ಮೆಮೊರೀಸ್ನ ನೆನೆಸ್ಕೊಂಡ್ರೆ ನಮಗೆ ತುಂಬ ಖುಷಿ ಆಗ್ತಿದೆ. ಹಾಗೆ ಈ ಹತ್ತು ವರ್ಷ ಆದಮೇಲೆ ಮತ್ತೆ ನಾವು ಭೇಟಿ ಮಾಡಿದ್ವಲ್ವ, ಅದು ಇನ್ನೂ ಖುಷಿ ಆಗ್ತಿದೆ. ನಮ್ಮ ಕ್ಲಾಸಲ್ಲಿ ನಾವು ನೂರ ಹದಿನೆಂಟು ಜನ ಇದ್ವಿ. ಆದರೆ ಒಂದು ಮೂವತ್ತು ಜನ ಮಾತ್ರ ಬಂದಿದ್ದರು. ಯಾಕಂದರೆ ಏನೋ ಅವ್ರ ಪರ್ಸ್ನಲ್ ಸಿಚುವೇಶನ್ಸಿಂದ ಬರೋದಕ್ಕೆ ಆಗಿರಲಿಲ್ಲ. ಆದ್ದರಿಂದ ನಾವು ಮೂವತ್ತು ಜನ ಭೇಟಿ ಆಗಿದ್ವಿ. ಆದರೆ ಇದೇ ಥರ ಪ್ರತಿ ವರ್ಷವೂ ಮೀಟ್ ಆಗಬೇಕು ಅನ್ನೋಷ್ಟು ನಮಗೆ ಖುಷಿ ಆಯಿತು. ನನ್ನ ಫ್ರೆಂಡು ನಾನು ಎಲ್ಲರಿಗೂ ಊಟ ಮಾಡಿಸ್ತೀನಿ, ತುಂಬ ದಿನ ಆಯಿತು ಅಲ್ವಾ ಅಂತ ಹೇಳ್ತಿದ್ಲು. ಅದರಿಂದ ಎಲ್ಲರಿಗೂ ಊಟ ಮಾಡಿಸ್ತಿದ್ಲು.
ಅಪ್ಪಿ.
ನನಗೆ ಎರಡು ತುತ್ತು ತಿನ್ಸು. ಬಿಸಿ ಬಿಸಿ ಐತೆ.
ಒಂತಿ
ಆಯ್ತಾ?
ಹಾಂ, ಆಗ್ತೈತೆ.
ಊಟ ಎಲ್ಲ ಕಂಪ್ಲೀಟ್ ಆದಮೇಲೆ ಎಲ್ಲರೂ ಫೋಟೋಸ್ ತೊಗೊಂಡ್ವಿ. ಹಾಗೆ ನನ್ನೆಲ್ಲರೂ ಬೈಕೊಳ್ತಿದ್ರು, ವಿಡಿಯೋ ಮಾಡ್ಕೊಳ್ತಿದ್ಯಾ, ಯಾರ ಜೊತೆನೂ ಮಾತನಾಡ್ತಿಲ್ಲ ಅಂತ. ಆದರೂ ನಾನು ವಿಡಿಯೋ ಕಂಪ್ಲೀಟ್ ಮಾಡಿಕೊಂಡು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ರೆಡಿ ಆದೆ. ಯಾಕಂದರೆ ಲೈಫ್ ಲಾಂಗ್ ಮೆಮೊರಿ ಆಗಿರುತ್ತೆ ಅದರಿಂದ. ಹಾಗೆ ನನ್ನ ಫ್ರೆಂಡು ಹ್ಯಾಪಿ ಗೆಟ್ ಟುಗೆದರ್ ಅಂತ ಬರೆದಿದ್ದ. ಕೇಕ್ ತಂದಿದ್ದರು, ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ನಮ್ಮ ಕ್ಲಾಸಲ್ಲಿ ಫೇಮಸ್ ಸಿಂಗರ್ ಅಂತ ಆಗಸ್ಟ್ ಪ್ರವೀಣ್ ಅವರು ಹಾಡು ಹೇಳೋದಕ್ಕೆ ರೆಡಿ ಆದರು. ಆಮೇಲೆ ಒಂದು ಸ್ವಲ್ಪ ಜನ ಸೇರಿ ಹಾಡು ಹೇಳಿ ಎಲ್ಲ ಮುಗಿಸ್ದ್ವಿ. ಟೋಟಲ್ ನಾವು ಇಷ್ಟು ಜನ ಇದ್ರಿ ಎಸ್ ಎಲ್ ಸಿನಲ್ಲಿ, ಆದರೆ ನಾವು ಬಂದಿದ್ದು ಇಷ್ಟು ಜನ ಮಾತ್ರ. ಏನೂ ಮಾಡೋದಕ್ಕಾಗಲ್ಲ, ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ, ಅದರಿಂದ ಬರೋದಕ್ಕೆ ಆಗಿರಲಿಲ್ಲ. ಮತ್ತೆ ಮತ್ತೆ ಇದೇ ಥರ ಎಲ್ಲ ಫ್ರೆಂಡ್ಸ್ನು ಭೇಟಿ ಆಗೋಣ. ಹಾಗೆ ಎಲ್ಲರಿಗೂ ಬಾಯ್ ಹೇಳ್ತಾ ನಾನು ಈ ಲಾಗ್ನ ಇಲ್ಲೇ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಚೈತನ್ಯ ಕನ್ನಡ ಲಾಗ್ಸ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you so much friends.